ಬೆಂಗಳೂರಲ್ಲಿ ಬಿಸಿಎಂ ಹಾಸ್ಟೆಲ್ ಅಲ್ಲಿ ಕಾಲರಾ ಪತ್ತೆಯಾಗಿದೆ. ಬಿಸಿಎಂ ಹಾಸ್ಟೆಲ್ ಅನ್ನ ಈಗ ವಿದ್ಯಾರ್ಥಿನಿಯರು ಖಾಲಿ ಮಾಡ್ತಾ ಇದ್ದಾರೆ. ಕಾಲರಾ ಪತ್ತೆಯಾಗಿರುವ ಹಿನ್ನೆಲೆಯಲ್ಲಿ ಹಾಸ್ಟೆಲ್ ಇರೋದಕ್ಕೆ ವಿದ್ಯಾರ್ಥಿನಿಯರು ಭಯಪಡುವಂತಹ ಪರಿಸ್ಥಿತಿ ಎದುರಾಗಿದೆ. ತಮ್ಮ ಊರುಗಳು ಮತ್ತೆ ಬೇರೆ ಕಡೆ ತಂಗೋದಕ್ಕೆ ಹಲವರು ಶಿಫ್ಟ್ ಆಗ್ತಾ ಇದ್ದಾರೆ. ಬೆಂಗಳೂರಲ್ಲಿ ಒಂದು ಕಡೆಗೆ ನೀರಿಲ್ಲದೆ ಜನ ಪರದಾಡ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಕಾಲರದ ಒಂದು ಆತಂಕ. ಬೆಂಗಳೂರಲ್ಲಿ ಬಿಸಿಎಂ ಹಾಸ್ಟೆಲ್ ಅಲ್ಲಿ ಕಾಲರಾ ಪತ್ತೆಯಾಗಿದೆ. ಇನ್ನು ಕಾಲರಾ ಪತ್ತೆಯಾಗಿರುವ ಕಾರಣಕ್ಕಾಗಿ ಅಲ್ಲಿ ಹಾಸ್ಟೆಲ್ ಇರೋದಕ್ಕೆ ವಿದ್ಯಾರ್ಥಿನಿಯರು ಭಯ ಪಡ್ತಾ ಇದ್ದಾರೆ. ಬ್ಯಾಗ್ ಸಮೇತ ಖಾಲಿ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿನಿಯರು. ಇನ್ನು ಕಾಲರಾ ಕಾಣಿಸ್ಕೊಳ್ತು ಅಂತಂದ್ರೆ ಗಂಭೀರ ಆರೋಗ್ಯ ಪರಿಸ್ಥಿತಿ ಎದುರಾಗತ್ತೆ. ಹೀಗಾಗಿ ಆತಂಕಗೊಂಡಿರುವಂತಹ ವಿದ್ಯಾರ್ಥಿಗಳು ಈ ಹಾಸ್ಟೆಲ್ ಬೇಡ ಸದ್ಯಕ್ಕೆ, ಏನು ಬೇಡ, ನಾವು ಊರಿಗೆ ಹೋಗ್ತೀವಿ, ನಮ್ಮ ನಮ್ಮ ಮನೆಗಳಲ್ಲಿ ತಂಗ್ತೀವಿ ಅಂತ ಈಗ ಅಲ್ಲಿಂದ ತೆರಳ್ತಾರೆ. ಬಿ ಸಿ ಎಂ ಹಾಸ್ಟೆಲಿಂದ ವಿದ್ಯಾರ್ಥಿನಿಯರು ತೆರಳ್ತಾ ಇರುವಂತಹ ದೃಶ್ಯ ನಾವೀಗ ಗಮನಿಸ್ತಾ ಇದ್ವಿ. ಬ್ಯಾಗ್ಗಳ ಸಮೇತ ಅವರು ತೆರಳ್ತಾ ಇದ್ದಾರೆ. ಈಗಾಗಲೇ ಸುಮಾರು ನಲವತ್ತು ಜನಕ್ಕೆ ಏನು ವಾಂತಿ ಭೇದಿ ಕಾಣಿಸ್ಕೊಂಡಿತ್ತು, ಕಾಲರ ಲಕ್ಷಣಗಳು ಕಾಣಿಸ್ಕೊಂಡಿತ್ತು. ಇದೀಗ ಕಾಲರ ಇರೋದು ಕೆಲವರು ದೃಢಪಟ್ಟಿದೆ ಅನ್ನುವಂತಹ ಮಾಹಿತಿಯ ಹಿನ್ನೆಲೆಯಲ್ಲಿ ಈಗ ವಿದ್ಯಾರ್ಥಿನಿಯರು ಅಲ್ಲಿಂದ ಜಾಗ
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ ಏಳು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಖಾಲಿ ಮಾಡ್ತಿದ್ದಾರೆ.
ಈ ಮೊನ್ನೆಯಿಂದ ಸ್ವಲ್ಪ ಕಂಪ್ಲೇಂಟ್ಸ್ ಬರ್ತಿತ್ತು, ಕಾ ಡಯೇರಿಯಾ ವಾಮಿಟಿಂಗ್ ಉಂಟಂತ. ನಾವು ಎಣ್ಸಿದ್ದು food poisoning ಅಂತ. ಆಮೇಲೆ ನಿನ್ನೆ ಸಂಜೆ ಗೊತ್ತಾಗಿದ್ದು ಕೊಲೆರಾ ಇರ್ಬೋದು ಅಂತ ಹೇಳಿ. ಸೊ ನಿನ್ನೆ ಸಂಜೆ ಮೇಲೆ ಎಲ್ರಿಗೂ ಹಾಸ್ಪಿಟಲಿಗೆ ಅಡ್ಮಿಟ್ ಆಗಲಿಕ್ಕೆ ಅಂದರೆ ಸಿಮ್ಟಮ್ಸ್ ಇದ್ದಾಗ. ಕಸಿನ್ ಮನೆಗೆ ಹೋಗ್ತಿದ್ದೆ, ಅಲ್ಲಿಂದನೇ ಕಾಲೇಜಿಗೆ ಬರುವ ಅಂತ ಹೇಳಿ.
ಹ್ಮ್ ಅಂದ್ರೆ ಈಗ ಊಟಕ್ಕೂ ಕೂಡ ನಿಮ್ಗೆ ಹೊರಗಡೆ ವ್ಯವಸ್ಥೆ ಮಾಡಿದ್ದಾರೆ.
ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿದರು, ವಿಕ್ಟೋರಿಯಾ ಹಾಸ್ಪಿಟಲಿಂದನೇ ಊಟ ತರಿಸಿದ್ರು. ಮತ್ತು ನೀರಿನ ವ್ಯವಸ್ಥೆ ಎಲ್ಲ ನಿನ್ನೆಯಿಂದನೇ ಮಾಡಿದರು ಹಾಸ್ಟೆಲಲ್ಲಿ.
ಬಟ್ ಈಗ ಎಷ್ಟು ದಿವಸ ಅಂತ ಹೋಗ್ತಾ ಇದ್ದೀರಾ? ಯಾಕಂದ್ರೆ ಕಡಿಮೆ ಆಗೋವರೆಗೂ ಹೋಗ್ತಾ ಇದ್ದೀರಾ ಮನೆಗೆ ಹೇಗೆ?
ಹಾಂ, ಅವ್ರು ಒನ್ ವೀಕಲ್ಲಿ ಎಲ್ಲ ಸರಿ ಮಾಡ್ತೆ ಅಂತ ಹೇಳಿದರು ಡೀನು. ಅವರು ಕಂಡೀಷನ್ ನೋಡಿ ಮತ್ತೆ ರಿಟರ್ನ್ ಬರುವ ಅಂತ.
ಎಷ್ಟು ಜನ ಫ್ರೆಂಡ್ಸ್ ಎಲ್ಲ ಈಗ ಊರಿಗೆ ಹೋಗ್ತಾ ಇದ್ದಾರೆ ನಿಮ್ಗೆ?
ಆಲ್ಮೋಸ್ಟ್ ಹೋಗ್ತಾ ಇದ್ರು, ಇಲ್ಲೇ ಹತ್ತಿರ ಊರಿನವರೆಲ್ಲ ಜಿಲ್ಲೆಯವರೆಲ್ಲ ಹೋಗ್ತಿದ್ರು.
ಇದೇ ಭಯನಾ?
ಹ್ಞೂ
ಭಯ ಅನ್ನಿಸ್ತಾ ಇದೆನಾ?
ಸ್ವಲ್ಪ.
ಸಮಸ್ಯೆ ಏನು ಅಂದರೆ ಈಗ ಕೊಲೆರಾ ಜಾಸ್ತಿ ಆಗಿದೆ. ಅದಕ್ಕೆ it's basically because of spread of ನೀರೆಲ್ಲ ಸರಿ ಚೆಕ್ ಮಾಡಬೇಕು ಅಲ್ವಾ? Problem is in that diarrhoea. ಈಗ ಡೈರಿಯಾ ಜಾಸ್ತಿ ಆಗಿದೆ ಜನಗೆ. ಡೈರಿಯಾ ಆದಮೇಲೆ ಇಲ್ಲ ಫುಡ್ ಕಂಟಾಮಿನೇಷನ್ ಎಲ್ಲ ಆಗಿರ್ಬೋದು, or water is contaminated, that they are trying to find out the source.
ನೀವು ಇಲ್ಲೇ ಸ್ಟಡಿ ಮಾಡ್ತಾ ಇರೋದಾ, ಇದೇ ಹಾಸ್ಟೆಲಲ್ಲಿ?
ಹಾಂ, ನಾನು ಇಲ್ಲಿ ಹಾಸ್ಟೆಲಲ್ಲಿ ಇರೋದು.
ಊಟ ಎಲ್ಲ ಹೆಂಗಿದೆ ಅಲ್ಲಿ, ಚೆನ್ನಾಗಿದೆಯಾ ಹೆಂಗೆ?
ಊಟ ಎಲ್ಲ ಚೆನ್ನಾಗಿಲ್ಲ ಅಷ್ಟು. ಅಂದರೆ ಸ್ವಲ್ಪ ಹೈಜಿನಿಕ್ ಇನ್ನೂ ಜಾಸ್ತಿ ಇರಬೇಕು. ಬೆಕ್ಕು ನಾಯಿಗಳು ಎಲ್ಲ ಬರ್ ಬನ್ನಿ ಮೆಸ್ಸಲ್ಲಿ ಇರ್ತಾರೆ ತುಂಬ, ಮತ್ತು ಇಲಿ ಇಲಿ ಎಲ್ಲ ಜಾಸ್ತಿ ಇದೆ ಅಲ್ಲಿ ಸ್ವಲ್ಪ.
ಇನ್ನು ಹಾಸ್ಟೆಲ್ ಆಹಾರ ಪದಾರ್ಥಗಳನ್ನ ಈಗ ಪರೀಕ್ಷೆಗೆ ರವಾನಿಸಲಾಗಿದೆ. ಇಬ್ಬರು ಹಾಸ್ಟೆಲ್ ವಿದ್ಯಾರ್ಥಿನಿಯರಲ್ಲಿ ಕಾಲರಾ ಪತ್ತೆಯಾದ ಹಿನ್ನೆಲೆಯಲ್ಲಿ ಈಗ ಹಾಸ್ಟೆಲ್ ಆಹಾರ ಪದಾರ್ಥಗಳನ್ನ ಪರೀಕ್ಷೆಗೆ ರವಾನಿಸಲಾಗಿರೋದು. ಆಹಾರ ಪದಾರ್ಥಗಳು, ನೀರು ಸೇವನೆ ಕುರಿತು ಪರೀಕ್ಷೆ. ಹಾಸ್ಟೆಲ್ಗೆ ಭೇಟಿ ಕೊಟ್ಟು ಸ್ಯಾಂಪಲ್ ಅನ್ನು ಅಧಿಕಾರಿಗಳು ಸಂಗ್ರಹ ಮಾಡಿದ್ದಾರೆ. ಟೆಸ್ಟ್ಗೆ ಒಳಪಡಿಸೋದಕ್ಕೆ ಪ್ರಯೋಗಾಲಯಕ್ಕೂ ಕೂಡ ರವಾನೆ ಮಾಡಲಾಗಿದೆ. ಇನ್ನು ಖಾರದ ಪುಡಿ, ಕೊತ್ತಂಬರಿ ಪುಡಿ, ಸಾಂಬಾರು ಪುಡಿ, ಅರಿಶಿನ ಪುಡಿ, ಪನೀರನ್ನ ಸ್ಯಾಂಪಲ್ಗೆ ಕಳುಹಿಸಲಾಗಿದೆ. ಅಡುಗೆಗೆ ಬಳಸುವಂತಹ ನೀರಿನ ಸ್ಯಾಂಪಲ್ ಕೂಡ ಪರೀಕ್ಷೆಗೊಳಪಡಿಸಲಾಗಿದೆ. ಇನ್ನು ಜಲಮಂಡಳಿ ನೀರು, ಆರ್ ಒ ನೀರು ಹಾಗೆ ಬೋರ್ವೆಲ್ ನೀರು ಎಲ್ಲವನ್ನೂ ಕೂಡ ಈಗ ಪರೀಕ್ಷೆಗೊಳಪಡಿಸಲಾಗ್ತದೆ. ಯಾಕಂದ್ರೆ ಎಲ್ಲಿ ಕಲ್ಮಶ ಆಗಿರೋದು, ಎಲ್ಲಿ ಕಶ್ಮಲ ಸೇರಿರೋದು ಅನ್ನುವಂತಹ ಕಾರಣಕ್ಕಾಗಿ. ಯಾಕಂದ್ರೆ ಇಲ್ಲಿ ಕಾಲರಾ ಪತ್ತೆ ಆಗಬೇಕು ಅಂತಂದ್ರೆ ಸಹಜವಾಗಿ ಅಲ್ಲಿ ಹೈಜಿನ್ ಇಲ್ಲ ಅಂತಾನೆ ಅರ್ಥ ಅಲ್ಲಿ. ಹಾಗಾಗಿ ಏನಾದರೂ ಫುಡ್ ಕಂಟಾಮಿನೇಷನ್ ಆಯ್ತಾ, ಅಥವಾ ನೀರಲ್ಲಿ ಏನಾದರೂ ಸಮಸ್ಯೆ ಆಯ್ತಾ, ಅಥವಾ ಆಹಾರ ಪದಾರ್ಥಗಳೇನಾದರೂ ಅವಧಿ ಮೀರಿದ ಆಹಾರ ಪದಾರ್ಥಗಳಾಗಿ ಅದರಿಂದ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ? ಒಟ್ಟಾರೆ ಇಲ್ಲಿ ಕಾಲರಾ ಲಕ್ಷಣಗಳೆಲ್ಲ ಕಂಡು ಬಂತು, ಜೊತೆ ಕಾಲರಾ ಕೂಡ ದೃಢಪಟ್ಟ ಹಿನ್ನೆಲೆಯಲ್ಲಿ ಇದೀಗ ಎಲ್ಲ ರೀತಿಯ ಪರೀಕ್ಷೆಗೂ ಕೂಡ ಮುಂದಾಗಲಾಗಿದೆ. ಯಾಕಂದ್ರೆ ಇಲ್ಲಿ ವಿದ್ಯಾರ್ಥಿನಿಯರು ಒಂದು ಕಡೆ ಹಾಸ್ಟೆಲ್ ಬಿಡ್ತಾ ಇದ್ದಾರೆ, ಬೇರೆ ಕಡೆ ಕಡೆ ತಂಗೋದಕ್ಕೆ ಹೋಗ್ತಾ ಇದ್ದಾರೆ, ಜನ ಆತಂಕಗೊಳ್ತಾರೆ ಸಹಜವಾಗಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ವಿನಯ್ ಕುಮಾರ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ವಿನಯ್ ಕುಮಾರ್, ಈಗ ಆ ಹಾಸ್ಟೆಲ್ ಇಂದ ವಿದ್ಯಾರ್ಥಿನಿಯರೆಲ್ಲರೂ ಕೂಡ ಬ್ಯಾಗ್ ತಗೊಂಡು ತೆರಳ್ತಾ ಇರುವಂತಹ ದೃಶ್ಯ ಗಮನಿಸ್ತಾ ಇದ್ದೀವಿ. ಅಂದ್ರೆ ಕಾಲರಾ ಪತ್ತೆಯಾದ ಹಿನ್ನೆಲೆಯಲ್ಲಿ ಸಹಜವಾಗಿ ಆತಂಕ ಎದುರಾಗುತ್ತೆ. ಸೊ ಇದು ಯಾವ ಕಾರಣಕ್ಕೆ ಇಲ್ಲಿ ಪತ್ತೆ ಆಯ್ತು? ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಕಾಲರಾ ಸುದ್ದಿನೇ ಇರಲಿಲ್ಲ, ಈ ದಿಢೀರಂತ ಪತ್ತೆ ಆಗೋದಕ್ಕೆ ಏನ್ ಕಾರಣ ಆಗಿರಬಹುದು ಅಂತ?
ಖಂಡಿತ ಸುಕನ್ಯಾ, ಸದ್ಯಕ್ಕೆ ಕಾಲರಾ ಎಂಡೋಮಿಕ್ ಹಂತದಲ್ಲಿರುವಂಥದ್ದು. ಸಾಕಷ್ಟು ಆರೋಗ್ಯ ಇಲಾಖೆ ಕೂಡ ಇದನ್ನ ಮಾನಿಟರ್ ಮಾಡಿ ಸಂಪೂರ್ಣವಾಗಿ ಇದನ್ನು ತೆಗೆದುಹಾಕುವಂಥ ನಿಟ್ಟಿನಲ್ಲಿ ಕ್ರಮಗಳನ್ನು ಕೈಗೊಂಡಿತ್ತು. ನಾವು ಕಳೆದ ಈ ವರ್ಷದ ಸ್ಟಾಟಿಸ್ಟಿಕ್ಸ್ ಅನ್ನು ನೋಡಿದಾಗ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಲ್ಲಿವರೆಗೂ ಟೋಟಲ್ ಹತ್ತು ಕಾಲರಾ ಕೇಸ್ಗಳು ರಾಜ್ಯದಲ್ಲಿ ಪತ್ತೆಯಾಗಿದೆ. ಪ್ರಮುಖವಾಗಿ ಎರಡು ಕೇಸ್ಗಳು ಕಳೆದ ತಿಂಗಳ ದಾಖಲಾಗಿದ್ರೆ, ಇನ್ನು ಎಂಟು ಕೇಸ್ಗಳು ಇದೇ ತಿಂಗಳು ಏಪ್ರಿಲ್ ತಿಂಗಳಲ್ಲಿನೇ ಪತ್ತೆಯಾಗಿದೆ. ಅದರಲ್ಲೂ ಪ್ರಮುಖವಾಗಿ ಆರು ಕೇಸ್ಗಳು ಬೆಂಗಳೂರಲ್ಲೇ ದಾಖಲಾಗಿರುವುದು ಹೆಚ್ಚು ಆತಂಕ ಕಾರಣ ಆಗಿದೆ. ಅದರಲ್ಲೇ ಬಿ ಎಂ ಸಿ ಅಂದರೆ ಬೆಂಗಳೂರು ಮೆಡಿಕಲ್ ಕಾಲೇಜಿನಲ್ಲಿ ಏನು ವಿದ್ಯಾರ್ಥಿಗಳು ನಲವತ್ತೊಂಬತ್ತು ವಿದ್ಯಾರ್ಥಿಗಳು ಹೊಟ್ಟೆ ನೋವು, ವಾಂತಿ ಮತ್ತು ಡಿಹೈಡ್ರೇಷನ್ ಸೇರಿದಂತೆ ಬೇರೆ ಬೇರೆ ಪ್ರಕರಣಕ್ಕೆ ಯಾವಾಗ ಅಡ್ಮಿಟ್ ಆಗ್ತಾರೆ, ಇವರು ಅಡ್ಮಿಟ್ ಆಗ್ತಾ ಇದ್ದ ಹಾಗೆ ಇವರ ಸ್ಯಾಂಪಲ್ಸ್ಗಳ ಮಾದರಿಯನ್ನು ಕೂಡ ಕಲೆಕ್ಟ್ ಮಾಡಲಾಗಿತ್ತು. ಇದನ್ನ ರವಾನೆ ಮಾಡಿ ಟೆಸ್ಟ್ ಮಾಡಿದಂಥ ಸಮಯದಲ್ಲಿ ಇಬ್ಬರು ವಿದ್ಯಾರ್ಥಿನಿಯರಿಗೆ ಕಾಲರಾ ಸೋಂಕು ಪತ್ತೆಯಾಗಿರುವಂಥದ್ದು ಕೂಡ ಕಂಡು ಬಂದಿದೆ. ಯಾವಾಗ ಕಾಲರಾ ಪತ್ತೆ ಆಗುತ್ತೆ, ಈ ನಿಟ್ಟಿನಲ್ಲಿ ಸಾಕಷ್ಟು ಅಧಿಕಾರಿಗಳು ಕೂಡ ಹಾಸ್ಟೆಲ್ಗೆ ಭೇಟಿಯನ್ನು ನೀಡ್ತಾರೆ. ಯಾವ ಕಾರಣಕ್ಕಾಗಿ ಈ ಸೋಂಕು ಪತ್ತೆಯಾಗಿದೆ, ನೀರಿನಿಂದ ಏನಾದರೂ ಹರಡಿದೆನಾ ಅಥವಾ ಆಹಾರ ಸೇವನೆಯಲ್ಲಿ ಏನಾದರೂ ವ್ಯತಿರಿಕ್ತವಾಗಿ ಬದಲಾವಣೆ ಕಂಡು ಬಂದಿದೆ, ಯಾವ ಮೂಲ ಇದರದ್ದು ಅನ್ನುವಂಥದ್ದನ್ನು ಪತ್ತೆ ಮಾಡೋದಕ್ಕಾಗಿ ಈಗಾಗಲೇ ಆಹಾರದ ಸ್ಯಾಂಪಲ್ಸ್ಗಳನ್ನು ಕೂಡ ಕಲೆಕ್ಟ್ ಮಾಡಲಾಗಿದೆ. ಜೊತೆಗೆ ಕುಡಿಯುವ ನೀರು, ಆರ್ ಒ ವಾಟರ್ ಆಗಿರ್ಬೋದು, ಜೊತೆಗೆ ಬೋರ್ವೆಲ್ ನೀರು ಎಲ್ಲವನ್ನೂ ಕೂಡ ಸ್ಯಾಂಪಲ್ಸ್ಗಳನ್ನು ಕಲೆಕ್ಟ್ ಮಾಡಿ ಅವುಗಳನ್ನು ಕೂಡ ವರದಿಗೆ ಕಳಿಸಲಾಗಿದೆ. ಪ್ರಮುಖವಾಗಿ ನಲವತ್ತೊಂಬತ್ತು ವಿದ್ಯಾರ್ಥಿಗಳ ಪೈಕಿ ಇಬ್ಬರು ವಿದ್ಯಾರ್ಥಿಗಳಿಗೆ ಹಾಸ್ಟೆಲಲ್ಲಿ ಯಾವಾಗ ಕಾಲರಾ ಪಾಸಿಟಿವ್ ಆಗ್ತಾ ಇದೆ ಅಂತ ಬೆನ್ನಲ್ಲೇ ಉಳಿದ ಎಲ್ಲಾ ವಿದ್ಯಾರ್ಥಿಗಳ ಸ್ಯಾಂಪಲ್ಸ್ಗಳನ್ನು ಕೂಡ ಕಲೆಕ್ಟ್ ಮಾಡಲಾಗ್ತಾ ಇದೆ. ಇದನ್ನು ಕೂಡ ವರದಿಯನ್ನ ಟೆಸ್ಟ್ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಪ್ರಮುಖವಾಗಿ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಈಗ ನಾರ್ಮಲ್ ಸಹಜ ಸ್ಥಿತಿಗೆ ಬಂದ ಬೆನ್ನಲ್ಲೇ ಅವರನ್ನ ಡಿಸ್ಚಾರ್ಜ್ ಮಾಡಲಾಗಿದೆ. ಇನ್ನು ಪ್ರಮುಖವಾಗಿ ಇನ್ನೊಂದು ಇಪ್ಪತ್ತೊಂದು ಜನ ವಿದ್ಯಾರ್ಥಿಗಳನ್ನ ಸದ್ಯಕ್ಕೆ ವಿಕ್ಟೋರಿಯಾದಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ನಾಲ್ಕು ವಿದ್ಯಾರ್ಥಿಗಳನ್ನ I C U ಅಲ್ಲಿ ಗಂಭೀರವಾಗಿ ಹೆಚ್ಚು ಸಮಸ್ಯೆಯಿಂದ ಬಳಲುತ್ತಿರುವಂತವರಿಗೆ I C U ಅಲ್ಲಿ ಕೂಡ ಚಿಕಿತ್ಸೆಯನ್ನು ಮುಂದುವರಿಸಲಾಗ್ತದೆ. ಮತ್ತೊಂದು ಕಡೆ ಪ್ರಮುಖವಾಗಿ ಯಾವಾಗ ವಿದ್ಯಾರ್ಥಿಗಳಲ್ಲಿ ಕಾಲರಾ ಸೋಂಕು ಪತ್ತೆ ಆಗ್ತಾ ಬೆನ್ನಲ್ಲೇ ಸಾಕಷ್ಟು ವಿದ್ಯಾರ್ಥಿನಿಯರು ಹಾಸ್ಟೆಲ್ ಅನ್ನ ಬಿಟ್ಟು ಬೇರೆ ಕಡೆಗೆ ಹೋಗೋದಕ್ಕೆ ಮುಂದಾಗ್ತಾ ಇದ್ದಾರೆ. ಯಾಕಂದ್ರೆ ಈಗ ಸ್ವತಃ ವಿದ್ಯಾರ್ಥಿನಿಯರೇ ಹೇಳ್ತಾ ಇರುವಂತದ್ದು ಏನಂದ್ರೆ, ಪ್ರಮುಖವಾಗಿ ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿಗೆ ಪ್ರಮುಖ ಬೇಕಾಗಿರುವಂತಹ ವ್ಯವಸ್ಥೆಯನ್ನ ಮಾಡಿಲ್ಲ, ಜೊತೆಗೆ ಶುದ್ಧವಾದಂತಹ ಮತ್ತು ಹೆಚ್ಚು ಹೈಜಿನಿಕ್ ಆಗಿರುವಂತಹ ಫುಡ್ ಅನ್ನು ಕೂಡ ಕೊಡ್ತಾ ಇರಲಿಲ್ಲ. ಇನ್ನು ಇಲಿ ಆಗಿರ್ಬೋದು, ಬೆಕ್ಕು, ಬೇರೆ ಬೇರೆ ಪ್ರಾಣಿಗಳು ಕೂಡ ಕಿಚನ್ ಅಲ್ಲಿ ಓಡಾಡ್ತಾ ಇರುವಂತದ್ದು ಮತ್ತು ಹೈಜಿನಿಕ್ಗೆ ತೊಂದರೆ ಆಗ್ತಿರುವಂತದ್ದು ಕೂಡ ಕಂಡು ಬರ್ತಾ ಇತ್ತು. ಇದು ಕೂಡ ಅವರ ಆರೋಪವಾಗಿದೆ. ಹೈಜಿನಿಕ್ ಒಂದ್ ಕಡೆ ಇಲ್ಲ ಮತ್ತು ಜೊತೆಗೆ ಸುರಕ್ಷೆ ಬೇಕಾಗಿರುವಂತಹ ಸ್ವಚ್ಛತೆ ಆಗಿರ್ಬೋದು ಈ ಹಾಸ್ಟೆಲ್ ಅಲ್ಲಿ ಇರಲಿಲ್ಲ. ಹೀಗಾಗಿನೇ ಸಾಕಷ್ಟು ಈ ರೀತಿಯಂತಹ ಡಿಹೈಡ್ರೇಷನ್ ಆಗಿರ್ಬೋದು ಮತ್ತು ಬೇರೆ ಬೇರೆ ಕಾಯಿಲೆಗಳು ಕೂಡ ನಮಗೆ ಕಾಣಿಸ್ಕೊಂಡಿರುವಂತದಕ್ಕೆ ಸಾಕ್ಷಿಯಾಗಿತ್ತು. ಈಗ ಕಾಲರಾ ಪತ್ತೆ ಆಗಿದೆ. ಹೀಗಾಗಿ ಸಾಕಷ್ಟು ಆತಂಕ ಇದೆ. ಡೀನ್ ಹೇಳ್ತಾ ಇದ್ದಾರೆ ಒಂದು ವಾರದಲ್ಲಿ ನಾವು ಇದನ್ನೆಲ್ಲವನ್ನು ಸರಿ ಮಾಡ್ತೀವಿ ಅಂತ ಹೇಳಿ. ಹಾಗಾದ್ರೆ ಒಂದು ವಾರದ ತನಕ ನಮಗೆ ಈ ಹಾಸ್ಟೆಲ್ ಅಲ್ಲಿ ಇರೋದಕ್ಕೆ ಆಗೋದಿಲ್ಲ ಅನ್ನೋ ಕಾರಣವನ್ನು ನೀಡಿ ವಿದ್ಯಾರ್ಥಿನಿಯರು ಹಾಸ್ಟೆಲ್ ಅನ್ನು ಬಿಟ್ಟು ಹೋಗ್ತಿರೋದು ಕೂಡ ಕಂಡು ಬರ್ತಾ ಇದೆ.
ಓಕೆ,
ಹೀಗಾಗಿ ಆರೋಗ್ಯ ಇಲಾಖೆ ಕೂಡ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿರುವಂತದ್ದು. ಸುಕನ್ಯಾ.
ಧನ್ಯವಾದ ವಿನಯ್ ಕುಮಾರ್.